ಕರ್ನಾಟಕ ರಾಜ್ಯದ ಎಲ್ಲ ಟ್ಯಾಕ್ಸಿ ಚಾಲಕರಿಗೆ ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ವತಿಯಿಂದ ನಮಸ್ಕಾರ. ಸ್ನೇಹಿತರೆ, ಏನು ನಿನ್ನೆ ಏರ್ಪೋರ್ಟಲ್ಲಿ ದೊಡ್ಡ ಮಟ್ಟದಲ್ಲಿ ಕನ್ನಡಿಗರಿಗೆ ಒಂದು ದೊಡ್ಡ ಅನ್ಯಾಯ ಆಗ್ತಾ ಇತ್ತು ಅಂತ ಹೇಳ್ಬಿಟ್ಟು ನಮಗೆ ಹಲವು ವಾರಗಳಿಂದ ದೂರುಗಳು ಬರ್ತಾ ಇತ್ತು. ಹೊರ ರಾಜ್ಯದಿಂದ ಬಂದಂಥ ಎಲ್ಲ ಕಂಪನಿಗಳು ಏನು ಈ ವೆಹಿಕಲ್ ಟೆಂಡರ್ ತೆಗೆದುಕೊಂಡು ಹೊರ ರಾಜ್ಯದ ಜ ಚಾಲಕರನ್ನು ನೇಮಿಸಿಕೊಂಡು ಇಲ್ಲಿ ಸೇವೆ ಕೊಡ್ತಾಯಿದ್ರು. ಇದಕ್ಕೆ ಉತ್ತರವಾಗಿ ನಿನ್ನೆ ನಾವು ಧ್ವನಿಯನ್ನು ಎತ್ತಿ ಏರ್ಪೋರ್ಟ್ನಲ್ಲಿ ನಿನ್ನೆ ಏರ್ಪೋರ್ಟ್ ಮ್ಯಾನೇಜರ್ ಸಂಜಯ್ ಅವ್ರನ್ನ ಭೇಟಿ ಮಾಡಿ ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಇವತ್ತು ಆ ಮನವಿಗೆ ನಮಗೆ ಉತ್ತರವಾಗಿ, ನಿನ್ನೆ ಕೊಟ್ಟಂಥ ಮನವಿಗೆ ಉತ್ತರವಾಗಿ ಇವತ್ತು ನಮಗೆ ಸಂಜಯ್ ಅವರು ಕರೆ ಮಾಡಿ ಹೇಳಿದ್ದಾರೆ, ಕರ್ನಾಟಕದ ಎಲ್ಲ ಈ ಏನು ಹೊರ ರಾಜ್ಯದಿಂದ ಬಂದಿರತಕ್ಕಂಥ ವಾಹನಗಳಿಗೆ ಕರ್ನಾಟಕದ ರಾಜ್ಯದ ಚಾಲಕರನ್ನೇ ನೇಮಿಸ್ತೀವಿ ಅಂತ. ಮತ್ತು ಇನ್ನೊಂದು ಎರಡನೇದು, ಇವತ್ತು ಏನು ವಾಹನಗಳು ತೆಲಂಗಾಣದಲ್ಲಿ ರಿಜಿಸ್ಟರ್ ಆಗಿ ಅಥವಾ ಬೇರೆ ರಾಜ್ಯದಲ್ಲಿ ರಿಜಿಸ್ಟರ್ ಆಗಿ ಇಲ್ಲಿ ಕರ್ನಾಟಕದಲ್ಲಿ ಓಡ್ತಾ ಇತ್ತು, ಇವೆಲ್ಲವನ್ನೂ ಕೂಡ ಮರುಪರಿವರ್ತನೆ, ಮರುನೋಂದಣಿಯನ್ನು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಮಾಡ್ತೀವಿ ಅನ್ನುವಂಥ ಒಂದು ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಸಂಘಟನೆಯ ಅಧ್ಯಕ್ಷರುಗಳು ಮತ್ತು ಇದಕ್ಕೆ ಸಹಕರಿಸಿ ನಿನ್ನೆ ಸಹಕರಿಸಿದಂಥ ಏರ್ಪೋರ್ಟ್ ಟ್ಯಾಕ್ಸಿಯ ಚಾಲಕರು ಮತ್ತು ಬಿ ಐ ಎಲ್ಲಿನ ಅಧಿಕಾರಿಗಳು ಮತ್ತು ಸಂಜಯ್ ಅವರಿಗೆ ನಾನು ನಮ್ಮ ಖಾಸಗಿ ಸಾರಿಗೆ ಸಂಘಟನೆಗಳ ವತಿ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೀನಿ. ನಮಸ್ಕಾರ.